ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, breakup ಆದಾಗ ನಾವೇನನ್ನ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾಡಲ್ಲ, ಏನನ್ನ ಮಾಡಬಾರ್ದು ಅದನ್ನ ಮಾತ್ರ ಕರೆಕ್ಟ್ ಆಗಿ ಮಾಡ್ತೀವಿ. ಅನ್ಕೊಳ್ತೀವಿ ಯಾರೋ ನಮ್ಮನ್ನ ಬಿಟ್ಟು ಹೋದಾಗ, breakup ಆದಾಗ ಏನ್ ಮಾಡ್ಬೇಕು ಅಂತ ಬಿಟ್ಬಿಡ್ಬೇಕು, ನೆನಪೇ ಬರ್ಕೂಡ್ದು ನಮ್ಗೆ. ಇಲ್ಲ, ಇವತ್ತಿಂದ ನಾನು ಬದಲಾಗ್ಬೇಕು ಅನ್ಕೊಳ್ತೀವಿ. ಆಸ್ it is ಅದೇ ಕಣ್ಣೀರು, ಅದೇ ದುಃಖ, ಅದೇ ಮದ್ಯಪಾನ, ಅದೇ ಸ್ಮೋಕು, ಹಿಂಗೆ ಇರ್ತೀವಿ ನಾವು, ಏನು ಬದಲಾಗಲ್ಲ. ಇವನ್ ಲೇಡೀಸು ಕೂಡ ಇವನ್ ಮಾಡ್ತಾರೆ. ಇವತ್ತು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕುಡಿತ ಅವ್ರಿಗೂ ಇದೆ, ಧೂಮಪಾನ ಮದ್ಯಪಾನ ಎಲ್ಲರೂ ಮಾಡ್ತಿದ್ದಾರೆ. ಏನ್ ಮಾಡಬಾರ್ದು ನಾವು? breakup ಆದ್ಮೇಲೆ ಮುಗ್ದೇ ಹೋಯ್ತಾ ಲೈಫ್, ಮುಗಿತಾ ಅಲ್ಲಿಗೆಲ್ಲ ಎಂಡ್ ಆಗೋಯ್ತಾ? ಇವತ್ತಿನ ಟಾಪಿಕ್ ಇದು. ಸ್ಕಿಪ್ ಮಾಡ್ದಿರಾ ನೋಡಿ. 3 ಟಿಪ್ಸ್ ನಿಮ್ಗೆ ಆಕ್ಚುಲಿ ಡಿಫ್ರೆಂಟ್ ಆಗಿದೆ. ಎಲ್ಲ ವಿಡಿಯೋದಲ್ಲಿ ಏನಿದೆಯಲ್ಲ ಅದಕ್ಕಿಂತ ಡಿಫ್ರೆಂಟ್ ಆಗಿರ್ತಕ್ಕಂಥ ಟಿಪ್ಸ್ ನಾನು ಶೇರ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ I think ಹತ್ತತ್ರ ಅದು 29,000 ಹತ್ತತ್ರ ಇದೆ. ಅದು ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಒಂದು ಕೇಳ್ಕೊಳ್ತೀನಿ, ಏನು ಅಂದ್ರೆ, ಫೇಸ್ಬುಕ್ ಅದೇನೋ ಒಂದು ಓಲ್ಡ್ ಪೇಜ್ ಇತ್ತು ನಂದು, ಆ ಪೇಜ್ ಅಲ್ಲಿ ಏನೋ ಒಂದು ಪ್ರೊಟೆಕ್ಷನ್ ಇದ್ರ ಸಂಬಂಧ ಫೇಸ್ಬುಕ್ ಇಂದ ಅದೇನೋ ಎರರ್ ಆಗ್ಬಿಟ್ಟು ಆ ಪೇಜಿಗೆ ಹೋಗಿದೆ ನಂದು. ಹೊಸ ಹೊಸ ಒಂದು ಪೇಜ್ ಮಾಡಿದೀನಿ, jai Speaker ಅಂತ ಹೇಳಿ. ಎಷ್ಟನೇ ಅದನ್ನು ಚೇಂಜ್ ಆಗುತ್ತೆ, Jai Motivational Speaker ಅಂತಾನೆ ಬರುತ್ತೆ. ಈಗ ಸದ್ಯಕ್ಕೆ jai Speaker ಅಂತ ಇದೆ. 4 ಫಾಲೋವರ್ಸ್ ಇದ್ದಾರೆ ಅದರಲ್ಲಿ. ಇವತ್ತು ಒಂದು ವಿಡಿಯೋ ಹಾಕಿದೀನಿ, ಲೈಕ್ ರೀಲ್ಸ್ ಹಾಕಿದೀನಿ. ದಯವಿಟ್ಟು ಏನ್ ಸಪೋರ್ಟ್ ಮಾಡಿದ್ರೆ ಅಷ್ಟು ಜನ ಹೋಗಿ ಅಲ್ಲಿ ಫೇಸ್ಬುಕ್ ಅನ್ನು ಓಪನ್ ಮಾಡ್ಕೊಂಡು ಸರ್ಚ್ ಮಾಡಿ JAI Jai Speaker ಅಂತ ಹೇಳಿ. ಅಲ್ಲಿ ಕೂಡ ಆದಷ್ಟು ಬೇಗ ಒಂದು ತಿಂಗಳೊಳಗಡೆ ಅದು ಮಾನಿಟೈಸ್ ಆಗ್ಬೇಕು, ಸಪೋರ್ಟ್ ಮಾಡಿ ಅಂಡ್ ಅಷ್ಟು ರೀಚ್ ಆಗ್ಬೇಕು. ಅದು ನಿಮ್ ಕೈನಲ್ಲಿದೆ. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಓಕೆ, ಅಂಡ್ ವಿಡಿಯೋ ನೋಡಿದ್ಮೇಲೆ, ಈ ವಿಡಿಯೋ ನೋಡಿದ್ಮೇಲೆ ಎಸ್ಪೆಷಲಿ ಏನ್ ಅನ್ಸುತ್ತೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಂಗೆ ನಿಮ್ಮ ಫೀಡ್ಬ್ಯಾಕ್ ವೆರಿ ಇಂಪಾರ್ಟೆಂಟ್ ಇದೆ. ಏನ್ ಡಿಫ್ರೆನ್ಸ್ ಅನಿಸ್ತು ನಿಮ್ಗೆ ವಿಡಿಯೋ ನೋಡಿದ್ಮೇಲೆ, ಕೇಳಿದ್ಮೇಲೆ ಏನ್ ಅನಿಸ್ತಾ ಇದೆ ಅದನ್ನ ಹೇಳ್ಬೇಕಾಗತ್ತೆ. ಟು ಬಿ ಫ್ರಾಂಕ್ಲಿ ಹೇಳಿ ನನ್ಗೆ. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿರ್ತೀನಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವಾಗ breakup ಆಗತ್ತೆ ದಯವಿಟ್ಟು ಫಸ್ಟ್ ಪೆಥೋ ಸಾಂಗ್ ಗಳನ್ನ, ಅಂದ್ರೆ breakup ಸಾಂಗ್ ಗಳನ್ನ ಕೇಳೋದನ್ನ ನಿಲ್ಲಿಸಿ ಮೊದಲನೇದಾಗಿ. ಯಾವಾಗ ನೋಡಿ, ನಾವ್ ಏನನ್ನ ನೋಡ್ತೀವಿ ಅದು ನಮ್ಮ ಬ್ರೈನ್ ಲೈಕ್ ಮೆಮೊರಿ ಅದನ್ನ ಗ್ರಾಸ್ಪ್ ಮಾಡ್ಕೊಳ್ತಾ ಇರತ್ತೆ. ಆ ಪವರ್ ಆ ಮೆಮೊರಿಗೆ ಇದೆ. ನೀವೇನನ್ನ ಜಾಸ್ತಿ ನೋಡ್ತೀರಾ, ಏನನ್ನ ಕೇಳ್ತೀರಾ, ಅದ್ರ ಮೇಲೆ ಇದು ಅಂಡರ್ಸ್ಟ್ಯಾಂಡಿಂಗ್ ಥಾಟ್ ಪ್ರೊಸೆಸ್ ಬಿಲ್ಡ್ ಆಗಕ್ ಸಾಧ್ಯ ಅಂದ್ಮೇಲೆ ನೀವ್ ಕೇಳ್ತಾ ಇರೋದೇ ಪೆಥೋ ಸಾಂಗು. ಈಗ ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು ಆ ಸಾಂಗ್ ಆಗಿರ್ಬೋದು, ಇಲ್ಲ ಬೇರೆ ಮೋಸ ಮಾಡಲೆಂದು ನೀನ್ ಆ ತರ ಸಾಂಗ್ ಗಳು ಕೇಳಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಈ ದುಃಖದಲ್ಲಿದ್ದೀರಿ ಮೊದ್ಲೇ, ಅಗೇನ್ ದುಃಖ ಆಗದೆ ಇನ್ನೇನಾಗತ್ತೆ? ಈ ಟೈಮಲ್ಲಿ ಕೇಳ್ಬೇಕಾಗಿರತಕ್ಕಂಥ ಸಾಂಗ್ ಯಾವ್ದು? ಸುದೀಪ್ ಸರ್ ಒಂದು ಸಿನಿಮಾ ಎಕ್ಸಾಂಪಲ್ ಕೊಡ್ತೀನಿ ನಾನು. ಸುದೀಪ್ ಸರ್ ಒಂದು ಸಾಂಗ್ ಇದೆ ಮುಸ್ಸಂಜೆ ಮಾತಿನಲ್ಲಿ, ಏನಾಗಲಿ ಮುಂದೆ ಸಾಗುನಿ, ಆ ತರ ಸಾಂಗ್ ಗಳನ್ನ ಕೇಳ್ಬೇಕು. ಲೈಕ್ ನಿಮ್ಗೆ ಸ್ಪಿರಿಚುವಲಿ ಲೈಕ್ ಏನಂದ್ರೆ ನೀವು ಪುಟ್ಟದ್ ಹೇಳ್ಬೇಕು, ಆ ತರ ಸಾಂಗ್ಗಳು ಕೇಳ್ಬೇಕು. ಮೋಸ ಮರಿಬೇಕು ಅಂತ ಅನ್ಕೊಂಡಿರ್ತೀರ ಆ ವ್ಯಕ್ತಿಗಳನ್ನ, ಬಟ್ ನೀವು ಮಾಡ್ತಿರೋದೇನು? ಮರಿಬೇಕಂತ ಹೋಗ್ತಿದ್ದೀರಿ, ಅಲ್ಲಿಂದ ಮೂವ್ ಆನ್ ಆಗ್ಬೇಕು ಅನ್ಕೊಂಡಿದ್ದೀರಿ, ಬಟ್ ಮಾಡ್ತಿರೋದು ಲೈಕ್ ಕೇಳ್ತಿರೋದು ಪೆತ್ತ ಸಾಂಗ್ಗಳು. ಹೆಂಗ್ ಸಾಧ್ಯ? ಪಾಸಿಬಿಲಿಟಿ ಹೆಂಗಿದೆ?
ನಿಮಗ್ ನೀವು ಮಾಡುವಂತ ಕೆಲಸಗಳು, ನೋಡುವಂತ ರೀತಿ, ಕೇಳುವಂತದನ್ನ ಕಂಪ್ಲೀಟ್ಲಿ ಚೇಂಜ್ ಮಾಡ್ಕೋಬೇಕು ತಾನೆ. ಎಷ್ಟೋ ಜನ ಅದನ್ನೇ ಕೇಳ್ತಾರೆ, ಮೊಬೈಲ್ ಅಲ್ಲಿ ಆಡಿದ್ಕೋತಾರೆ, ಎಲ್ಲೋ ಮಲಗ್ ಬಿಡ್ತಾರೆ, ಇಲ್ಲ ಕುತ್ಕೊಳ್ತಾರೆ, ಅಳು ಅಳು ಅಳುತ್ತಾರೆ. ಆ ಸಾಂಗ್ ಗಳು ಕೇಳಿದಾಗ ನಿಮ್ಮ ನೆನಪುಗಳು, ನಿಮ್ಮ ಘಟನೆಗಳು ಅದೆಲ್ಲ ಕನೆಕ್ಟ್ ಆಗಿ ಸಿಂಕ್ ಆಗಿ ಅಗೇನ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು 100% ಇರುತ್ತೆ. ಇದು ಅಲ್ವಾ ಎಲ್ರು ಮಾಡ್ತಾರಂತ ಮಿಸ್ಟೇಕು. breakup ಆದಾಗ ಮೊದಲು ಆ ಸಾಂಗ್ ನ ಕೇಳೋದನ್ನ ಸ್ಟಾಪ್ ಮಾಡಿ, ರೈಟ್? ಈಗ ಎಲ್ಲೋ ಒಂದ್ ಕಡೆ ಗಾಯ ಆಗಿದೆ ಅಂದ್ರೆ ಅದಕ್ಕೆ ರೈಟ್ ಆಗಿರ್ತಕ್ಕಂಥ ಆಯಿಂಟ್ಮೆಂಟ್ ಅಪ್ಲೈ ಮಾಡ್ಬೇಕು. ಅದು ಬಿಟ್ಕೊಂಡು ನೀವು ಮತ್ತೆ ಅದ್ರ ಮೇಲೆ ಏನೋ ಖಾರ್ಪುಡಿ ಹಾಕೋದಲ್ಲ ಗಾಯದ ಮೇಲೆ. ಇದಂಗೆ ನೀವು ಮಾಡ್ತಿರೋದು. ಮರಿಬೇಕು ಅಂತ ಅಥವಾ ಅಲ್ಲಿಂದ ಮೂವ್ ಆನ್ ಆಗ್ಬೇಕು ಅಂತ ಹೊರಟ್ರೆ ನಿಮಗೆ ಬದಲಾಗುವಂತ ಒಂದು ಲೈಫ್ ಪುಟಿದೇಳುವಂತ ಒಂದು motivation ಬೇಕು, ಅಂದ್ರೆ ರಿಯಲೈಸೇಷನ್ ಬೇಕು. ಅದ್ರ ಕಡೆ ನೀವು ಫೋಕಸ್ಸೇ ಮಾಡ್ತಿಲ್ಲ. ನೀವು ಮಾಡ್ತಿರೋದು ಪ್ಯಾಥೋ ಸಾಂಗ್. ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕುತ್ಕೊಂಡು ಒಬ್ಬಂಟಿಯಾಗಿ ಆ ಸಾಂಗ್ ಗಳು ಕೇಳ್ಕೊಂಡು ಅಲ್ಲಿ ಅದೇ ಪ್ರಪಂಚದಲ್ಲಿ ಇರ್ತೀರಾ ನೀವು. ಮೊದಲನೇ ಮಿಸ್ಟೇಕ್ ದಯವಿಟ್ಟು ಮಾಡಬೇಡಿ, ಇದನ್ನ ಇಗ್ನೋರ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ಒಂದೇ ಜಾಗದಲ್ಲಿ ಒಬ್ಬಂಟಿಯಾಗಿ ತುಂಬಾ ಹೊತ್ತು ಕುತ್ಕೊಂಡ್ಬಿಡೋದು. ಯಾರು ಬೇಡ ನನ್ಗೆ, ಆರಾಮಾಗಿದ್ದೀನಿ ನಾನು ಒಬ್ನೇ, ಎಲ್ಲಿ ಒಂದ್ ಮೂಲೆನಲ್ಲಿ, ಒಂದು ರೂಮ್ ಒಳಗಡೆ ಕತ್ಲೆ ಕೋಣೆಲಿ, ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕೆರೆ ಹತ್ರನೋ ಒಬ್ಬನೇ ಕುತ್ಕೊಂಡ್ಬಿಡೋದು. ಸುಮ್ನೆ ಒಬ್ಬನೇ ಕೂತಾಗ ನಿಮ್ಗೆ ಏನೆಲ್ಲ ಅನ್ಸಕ್ ಶುರು ಆಗುತ್ತೆ ಅಂದ್ರೆ ಬದುಕೇ ಬೇಡ ಅನ್ಸಕ್ ಶುರು ಆಗುತ್ತೆ. ನನ್ನ ಪ್ರಕಾರ I think ಒಂದು breakup ಆಗಿದ ತಕ್ಷಣ ಲೈಫ್ ಮುಗಿದೋಯ್ತು ಅಂತ ಅನ್ಕೊಳ್ತಾರಲ್ಲ ಇವರು, ಈ ತರ ಯೋಚನೆ ಮಾಡುವಂತವ್ರು ನನ್ನ ಪ್ರಕಾರ ಲೈಫ್ ಅಲ್ಲಿ ಬುದ್ಧಿವಂತ ಪ್ರಾಣಿ ಅಂತ ಏನ್ ಹೇಳ್ತಾರೆ ಮನುಷ್ಯನಿಗೆ, ಆ ಲಿಸ್ಟ್ ಅಲ್ಲಿ ಇಲ್ದಿರೋ ಜನ ಇವ್ರು ಯೋಚನೆ ಮಾಡೋದು. ತುಂಬಾ ಭ್ರಮೆನಲ್ಲಿ ಇದ್ದಂತವ್ರು ಯೋಚನೆ ಮಾಡ್ತಾರೆ. ಒಂದು breakup ಅಲ್ಲ, ಹತ್ತತ್ತು breakup ಆದಂತವ್ರು ಕೂಡ ಇವತ್ತು ನೀವು ಸೆಲೆಬ್ರಿಟೀಸ್ ಲೈಫ್ ನೋಡಿದಾಗ ಎರಡೆರಡು ಮೂರ್ ಮೂರ್ ಮದುವೆಗಳಾಗ್ತಾರೆ. How it possible? Their thought process only. ನೀವ್ ಹಂಗೆ ಯೋಚನೆ ಮಾಡ್ತಿಲ್ವಲ್ಲ, ಇನ್ನು ಯಾವ್ದೋ ಲೋ ಲೆವೆಲ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದೀರಿ, ರೈಟ್? ಇನ್ ಯಾವ್ದೋ ಭ್ರಮೆನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಿ. ಅಂಡ್ ಆ ವ್ಯಕ್ತಿ ಬಿಟ್ಟು ಎಲ್ಲೋ ಹೋಗಿದ್ದಾರೆ, ನೀವು ಇನ್ನು ಅಲ್ಲಿ ಅದೇ ಗುಂಗಲ್ಲಿ ಇದ್ದೀರಾ. ನೀವು ಇಂಥ ಏನು ನಾನು ತುಂಬಾ ಎಮೋಷನ್ ಆಗ್ಬಿಟ್ಟಿದೀನಿ, ನನ್ಗೆ ಮರೆಯಕ್ ಆಗ್ತಿಲ್ಲ, ನನ್ಗೆ ಬದುಕಕ್ಕೆ ಆಗ್ತಿಲ್ಲ ಅಂತಾರ ಸಾಯ್ಬೇಕು ಮೊದ್ಲು. ಬುದ್ಧಿವಂತ ಪ್ರಾಣಿ ಅಂದ್ರೆ ಏನ್ರಿ ಮನುಷ್ಯ? ಬುದ್ಧಿವಂತ ಪ್ರಾಣಿ ಅಂದ್ರೆ ಬುದ್ಧಿ ಉಪಯೋಗಿಸ್ಬೇಕು. ಏನ್ ಮಾಡ್ಬೇಕು ನೆಕ್ಸ್ಟ್? ಇಲ್ಲಿ ಯಾರು ವಾರಂಟಿ ಗ್ಯಾರಂಟಿ ಕಾರ್ಡ್ ಇಟ್ಕೊಂಡ್ ಬಂದಿಲ್ಲ, ನಿಮ್ ಒಟ್ಟಿಗೆ ಪರ್ಮನೆಂಟ್ ಆಗಿರ್ತೀವಿ. ಎಲ್ಲಿ ತನಕ ಇರ್ತಾರೆ ಖುಷಿ ಪಡ್ಬೇಕು, ಇಲ್ಲ ಅಂದ್ರೆ ನೆಕ್ಸ್ಟ್ ಮೂವ್ ಆನ್ ಆಗ್ಬೇಕು. ಅದ್ ಬಿಡ್ತಾರೆ, ಇಲ್ಲ ನನ್ಗೆ ಹಂಗಿತ್ತು, ಅವ್ರು ಪ್ರಾಮಿಸ್ ಮಾಡಿದ್ರು, ಆಣೆ ಮಾಡಿದ್ರು, ಇಲ್ಲ ಅದೆಲ್ಲ ಇಲ್ಲ. ಅಂಡ್ ಯಾವುದೇ ಕಾರಣಕ್ಕೂ ಈ ಕುಡಿತ, ಧೂಮಪಾನ ಇದರಿಂದ ಮರೆಯೋಕಂತೂ ಸಾಧ್ಯ ಇಲ್ಲ. ಸೊ ಅದರಿಂದ ನೀವೇ ಒಂದಿನ ಮರ್ತು ಹೋಗ್ತೀರಾ ಈ ಭೂಮಿಯಿಂದ, ಕುಡ್ದು ಕುಡ್ದು ಒಳಗಡೆ ಎಲ್ಲ ಹಾಳಾಗಿ ಒಂದಿನ ಪಾಸ್ಔಟ್ ಆಗ್ತೀರಾ. ಸೊ ಅದಕ್ಕೇನೆ ಬುದ್ಧಿವಂತರಾಗಿ ಯೋಚನೆ ಮಾಡಿ, ಒಂದು ವರ್ಕು, ಪರ್ಪಸ್, ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡಿ. ಸೊಸೈಟಿಗೆ ಏನೋ ಮಾಡ್ಬೇಕಂತ ಯಾರು ನಮ್ಮನ್ನ ಬಿಟ್ಟು ಹೋಗಿದಾರಲ್ಲ ಅವ್ರ ಮುಂದೆ ಚೆನ್ನಾಗಿ ಬಾಳಿ ಬದುಕು ತೋರಿಸ್ತೀವಿ ಅಂತ ಚಾಲೆಂಜ್ ತಗೊಳ್ಳಿ. ಚಾಲೆಂಜೇ ತಗೊಳ್ದಿರೋ ಮನುಷ್ಯ ಲೈಫಲ್ಲಿ ಇದ್ದು ಸತ್ ಹಾಗೆ ನನ್ನ ಪ್ರಕಾರ. I think video clarity ಕೊಟ್ಟಿದೆ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ವಿಡಿಯೋ ಬಗ್ಗೆ ತಿಳಿಸಿ. ಅಲ್ಲಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.